ಶಾಲಾ ಮಕ್ಕಳು, ಸರ್ಕಾರಿ ಶಾಲೆಗಳು, ಸರ್ಕಾರಿ ಶಾಲಾ ಮಕ್ಕಳು, ಸರ್ಕಾರಿ ಶಾಲೆಗಳು, ಸರ್ಕಾರಿ ಶಾಲಾ ಮಕ್ಕಳು, ಸರ್ಕಾರದ ಶಾಲೆಗಳು, ಸರ್ಕಾರದ ಶಾಲಾ ಮಕ್ಕಳು, ಸರ್ಕಾರದ ಶಾಲೆಗಳು, ಸರ್ಕಾರದ ಶಾಲಾ ಮಕ್ಕಳು, ಸರ್ಕಾರದ ಶಾಲೆಗಳು, ಸರ್ಕಾರದ ಶಾಲಾ.
ಶಿಡ್ಲಘಟ್ಟ ತಾಲೂಕಿನ ತಲಕಾಯಲಬೆಟ್ಟ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓಂಕಾರ ಸೇವಾ ಟ್ರಸ್ಟ್ ಹಾಗೂ ಸಮಾಜ ಸೇವಕರಾದ ಶ್ರೀ ಸಂದೀಪ್ ರೆಡ್ಡಿ ಎಚ್ ಆರ್ ಹಾಗೂ ಬಹುಜನ ಭೀಮರಾವ್ ಸೇನೆಯ ವತಿಯಿಂದ ಸರ್ಕಾರಿ ಶಾಲಾ ಮಕ್ಕಳು ಬೆಳೆಯಬೇಕು, ಎಲ್ಲ ಸರ್ಕಾರಿ ಶಾಲೆಗಳು ಉಳಿಯಬೇಕು ಎನ್ನುವ ವಿಭಿನ್ನ ಶೈಲಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಓಂಕಾರ ಸೇವಾ ಟ್ರಸ್ಟ್ ಅಧ್ಯಕ್ಷ ಮುನಿಯಪ್ಪ, ಬಹುಜನ ಭೀಮರಾವ್ ಸೇನೆಯ ರಾಜ್ಯಾಧ್ಯಕ್ಷರು ಶ್ರೀಕಾಂತ್, ತಲಕಾಯಲಬೆಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವೆಂಕಟಸ್ವಾಮಿ, ಕಾರ್ಯದರ್ಶಿ ಪದ್ಮಮ್ಮ ಹಾಗೂ ಓಂಕಾರ ಸೇವಾ ಟ್ರಸ್ಟ್ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರು ನವೀನ್ ಗರುಡ, ಉಪಾಧ್ಯಕ್ಷರು ಬಾಲಕೃಷ್ಣ, ಮಹಿಳಾ ಅಧ್ಯಕ್ಷರು ರೂಪಾ ನವೀನ್ ಹಾಗೂ ಜಾಂಬವ ಸೇನೆಯ ಅರಸೀಕೆರೆ ತಾಲೂಕು ಅಧ್ಯಕ್ಷರು ಶ್ರೀ ಪ್ರಮೋದ್, ಶಿಡ್ಲಘಟ್ಟ ಅಧ್ಯಕ್ಷರು ಶ್ರೀನಿವಾಸ್, ಶಾಲೆಯ ಸಿಬ್ಬಂದಿ, ಶಾಲಾ ಮಕ್ಕಳು ಮತ್ತು ಗ್ರಾಮಸ್ಥರು ಭಾಗವಹಿಸಿದರು. ಇನ್ನು ಶಾಲಾ ಮಕ್ಕಳಿಗೆ ಶ್ರೀ ಸಂದೀಪ್ ರೆಡ್ಡಿ ಎಚ್ ಆರ್ ಸಮಾಜ ಸೇವಕರು ವಾಟರ್ ಪ್ಯೂರಿಫೈಯರ್ ಅನ್ನು ಕೊಡುಗೆಯಾಗಿ ನೀಡಿರುತ್ತಾರೆ ಮತ್ತು ಬಹುಜನ ಭೀಮರಾವ್ ಸೇನೆಯ ರಾಜ್ಯಾಧ್ಯಕ್ಷರು ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿದರು. ಹಾಗೂ ಕೊನೆಯದಾಗಿ ಕಾರ್ಯಕ್ರಮಕ್ಕೆ ಬಂದ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ವರದಿ ನವೀನ್ ಗರುಡ.
ಮುಟ್ಟದೇನು ನೀರಲ್ಲಿ ಮೀನು ಅಡಿ ಮುಟ್ಟದೇನು ಆ ದೈವದ ಮೇಲೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು ಈ ಬಾಳನು ಬೆಳಕ.
ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಅದೇ ರೀತಿ ಶ್ರೀ ಶ್ರೀಕಾಂತ್ ಸರ್ ಅಂತ ಬಹುಜನ ಭೀಮರಾವ್ ಸೇನೆ ರಾಜ್ಯಾಧ್ಯಕ್ಷರು, ಇವರು ಕೂಡ ಒಂದು ನಮ್ಮ ಕಾರ್ಯಕ್ರಮ. ಅದೇ ರೀತಿ ನಮ್ಮ ಕೊಡ್ತಾ ಇದ್ದೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ನನ್ನ ಬೇಕು ಅಂತ ಕೇಳಿದರೆ ಅವ್ರಿಗೂ ಕೂಡ ನಮ್ಮ ನಿಮ್ಮೆಲ್ಲ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇವೆ.
ನಮಸ್ಕಾರ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ತಲಕಾಯಲಬೆಟ್ಟ ಗ್ರಾಮ ಪಂಚಾಯತಿನಲ್ಲಿ ಈ ದಿನ ಶ್ರೀ ಓಂಕಾರ ಸೇವಾ ಟ್ರಸ್ಟ್ ಕರ್ನಾಟಕ ವತಿಯಿಂದ ಕರ್ನಾಟಕ ಎಲ್ಲ ಗೌರ್ಮೆಂಟ್ ಶಾಲೆಗಳಿಗೆ ಅವರು.
ಅವರಿಗೆ, ಪುಟಾಣಿ ಮಕ್ಕಳಿಗೆ ಹಾಗೂ ಮುಖ್ಯ ಉಪಾಧ್ಯಾಯರಿಗೆ, ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ತಲಕಾಯಲಬೆಟ್ಟ ಗ್ರಾಮದಲ್ಲಿ ಒಂದು ಸರ್ಕಾರಿ ಶಾಲೆಯನ್ನ ನೋಡಿದ ತಕ್ಷಣ ಬಹಳ ನೋವಾಗುತ್ತೆ. ಸ್ಟ್ರೆಂತ್ ಒಂದು ಅರವತ್ತು ಜನ ಎಪ್ಪತ್ತು ಜನ ಮಕ್ಕಳಿದ್ದಾರೆ. ಶಾಲೆ ನೋಡಿದ್ರೆ ಪೇಂಟಿಂಗ್ ಹೊಡೆದು ಎಷ್ಟು ವರ್ಷ ಆಯ್ತು ಸರ್? ಹತ್ತು ವರ್ಷ ಆಗಿದೆಯಂತೆ, ಇದುವರೆಗೂ ಒಂದು ಪೇಂಟಿಂಗ್ ಇಲ್ಲ. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸ್ವಲ್ಪ ಗಮನಕ್ಕೆ, ಮೊದಲು ಊರಿನ ಸಮಸ್ಯೆ ಹೇಗೆ ಇರ್ಲಿ, ಮೊದಲು ಶಾಲೆ ಶಾಲೆ ಒಂದು ಕರೆಕ್ಟ್ ಆಗಿದ್ರೆ ಊರು ಚೆನ್ನಾಗಾಗುತ್ತೆ. ಯಾಕೆ ಅಂದ್ರೆ ನಮ್ಮ ಮಕ್ಕಳು ಓದಿ ವಿದ್ ಒಳ್ಳೆ ವಿದ್ಯಾವಂತರಾದ್ರೆ ಅವರಿಗೆ ಒಂದು ಅವರೇ ಒಂದು ಈಗ ನಮ್ ನಮ್ಗೆ ಮಕ್ಕಳ ಮಕ್ ಮಕ್ಕಳ ಬಗ್ಗೆ ಯಾಕೆ ಕಾಲೇಜು ಓಡಿಸ್ತೀವಿ ಅಂದ್ರೆ, ಈಗ ಮಕ್ಕಳಷ್ಟೇ, ಈಗ ನಾವೆಲ್ಲ ಓದೋದಕ್ಕಾಗಲ್ಲ, ಓದೋದಕ್ಕಾಗುತ್ತಾ? ನಾವು ನಾವು ಓದೋದು ನಾವು ಒಂದು I S exam ಬರೋಕ್ಕಾಗಲ್ಲ. ಯಾವ್ದಾದ್ರು ನಾವು ಎಕ್ಸಾಮ್ ಬರೆಯಕ್ಕಾಗುತ್ತಾ ಮಕ್ಕಳೇ? ಆಗಲ್ಲ. ಯಾಕಂದ್ರೆ ನಮ್ದು ಮುಗೀತು ಕತೆ. ಈಗ ಏನಿದ್ರು ನಿಮ್ಮದು, ನೀವು ಇವಾಗ ಮಕ್ಕಳಷ್ಟೇ ಓದಿ ದೊಡ್ಡ ಚೆನ್ನಾಗಿ ವಿದ್ಯೆ ಒಂದು ಕಲ್ತು ಬಿಟ್ರೆ ನಿಮ್ಮನ್ನ ಯಾರು ಮೀರ್ಸೋರು ಯಾರು ಇರಲ್ಲ. ಯಾಕಂದ್ರೆ ಗ್ರಾಮಸ್ಥರು ಇದಕ್ಕೆಲ್ಲ ಸ್ವಲ್ಪ ಶಾಲೆ ಬಗ್ಗೆ ಸ್ವಲ್ಪ ಜ- ಬಹಳ ಜಾಸ್ತಿನೇ ಗಮನ ಕೊಡ್ಬೇಕು. ಇದ್ರ ಬಗ್ಗೆ ತಹಸೀಲ್ದಾರ್ ಹತ್ರ, ಬಿ ಒ ಸಾಹೇಬ್, ಬಿ ಒ ಬಿ ಹತ್ರ, ಸಿ ಹತ್ರ ಎಲ್ಲ ಮಾತಾಡ್ತೀನಿ. ಮಾತಾಡಿ ಮೊದ್ ಮೊದಲು ಈ ಶಾಲೆಗೆ ಬೇಕಾಗಿರುವುದಂತೂ ಒಂದು ಆಟದ ಮೈದಾನ ಮತ್ತೆ ಒಳ್ಳೆ ಶಾಲೆ. ಬಹಳ ನೋವಾಗುತ್ತೆ, ಜಾಸ್ತಿ ಮಾತಾಡೋಕ್ಕೂ ಆಗಲ್ಲ, ಅಷ್ಟು ನೋವಾಗುತ್ತೆ. ಸರ್, ನೀವು ಬಿ ಯಾರಾದ್ರು ಲೆಟರ್ ಹಾಕಿದಾರ?
ಹಾಕ್ಬೇಕಾಯ್ತು ಸರ್ ನೀವು.
ಗ್ರಾಮಸ್ಥರು ಹಾಕಿದ್ದಾರೆ. ಇವ್ರ ಕಡೆಯಿಂದ ಎಲ್ಲ ಕೊಟ್ಟಿದ್ದೀವಿ sir.
ಅಲ್ಲ, ನಿಮ್ ಕಡೆಯಿಂದ ಕೊಡ್ಬೇಕು.
S D S D M C ಅಧ್ಯಕ್ಷರು, ಬಿ ಆರ್ ಸಿ ಆಫೀಸ್ ನಾವು ಮಾಮೂಲಿ ಕೊಟ್ಟಿದ್ದೀವಿ ಸರ್.
ಹಾ.
ಪಂಚಾಯತಿ ಕಡೆಯಿಂದನೂ ಕೊಟ್ಟಿದ್ದೀವಿ, ಆಫೀಸ್ ಕಡೆಯಿಂದನೂ ಕಟ್ಟಿದ್ದೀವಿ ಸರ್.
ಹ್ಮ್
ನಮ್ಮ ಎಸ್ ಡಿ ಎಂ ಸಿ ಇರುತ್ತೆ ಸರ್ ಸಮಿತಿ, ಅದ್ರ ಕಡೆಯಿಂದನೂ ಕೊಟ್ಟಿದ್ದೀವಿ ಸರ್. ಲೆಟರ್ಸ್ ಎಲ್ಲ ಕೊಟ್ಟಿದ್ದೀವಿ.
ಅಲ್ಲಿಂದ ಏನ್ ರಿಪ್ಲೈ ಕೊಟ್ಟಿದ್ದಾರೆ?
ಏನಿಲ್ಲ ಸರ್, ಅದೇ ಪ್ರೋಸೆಸ್ ನಡೀತಾ ಇದೆ ಅಂತ ಹೇಳ್ತಾರೆ.
ಹಾ
ರಿಪ್ಲೈ ಏನು ಕೊಡಲ್ಲ ಸರ್, ಅದೇ ಪ್ರೋಸೆಸ್ ಅಲ್ಲಿ ಇದೆ, ಒಂದೊಂದೇ ಶಾಲೆ ಕೊಡ್ತಾ ಬರ್ತೀವಿ ಪ್ರೊಸೀಜರ್ಸ್ ಅಂತ ಹೇಳ್ತಾರೆ.
ಸರ್, ಈಗ ಪಿ ಡಿ ಒ ಸಾಹೇಬ್ರು ಸಿಗ್ತಾರ?
ಅಲ್ಲೇ ಸಿಗ್ತಾರೆ ಸರ್, ನಮ್ಮ ಶಿಡ್ಲಘಟ್ಟದಲ್ಲೇ.
ಬಹಳ ನೋವಾಗುತ್ತೆ. ಈಗ ಈ ಶಾಲೆ ಬಗ್ಗೆ ತಹಶೀಲ್ದಾರ್ ಹತ್ರ, ಬಿ ಒ ಹತ್ರ ಮಾತಾಡ್ತೀವಿ, ಈಗಲೇ ಹೋಗಿ ಮಾತಾಡ್ತೀವಿ. ಮತ್ತೆ ನಮ್ಮ ಪಿ ಡಿ ಒ ಅವ್ರದ್ದು ನಂಬರ್ ಕೊಟ್ರೆ ನಾಳೆನೆ ಶಾಲೆಗೆ ಬಂದು ಈ ತಿಂಗಳಲ್ಲಿ ಮೊದಲು ಪೇಂಟಿಂಗ್ ಮುಗಿಸ್ಬೇಕು. ಮಳೆ ಬಂದ್ರೆ ಬೀಳೋ ಮಟ್ಟ ಐತೆ. ಮೊದಲು ನಾನು ಏನು ಹೇಳಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ ಶಾಲೆ. ಯಾಕಂದ್ರೆ ಇವತ್ತಿನ ದಿನ ಗೌರ್ಮೆಂಟ್ ಶಾಲೆ ಮಕ್ಕಳು ಯಾಕಪ್ಪ ಕಡಿಮೆ ಆಗ್ತಾ ಇದಾರೆ ಅಂದ್ರೆ ಇದೇ ಕಾರಣ. ಮಕ್ ಮಕ್ಕಳು ನಮ್ಮ ಮಕ್ಕಳು ಗೌರ್ಮೆಂಟ್ ಶಾಲೆಗೆ ಹೋದ್ರೆ ಯಾವತ್ತು ಬಿದ್ದೋಗುತ್ತೆ, ಮಳೆ ಬಂದ್ರೆ ಬಿದ್ದೋಗುತ್ತೆ ಅನ್ನೋದು ಒಂದು ಭಯ. ಯಾ ತಂದೆ ತಾಯಿ ಮಕ್ಕಳನ್ನ ಯಾವ ತರ ಶಾಲೆ ಕಳ್ಸಕ್ ಸಾಧ್ಯ? ಇದು ನಮ್ಮ ರಾಜ್ಯ ಸರ್ಕಾರ ಹೇಳ್ಬೇಕಂದ್ರೆ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಇವತ್ತು ಇವತ್ತಿನ ದಿನ ಗೌರ್ಮೆಂಟ್ ಶಾಲೆ ಯಾಕೆ ಉಳಿತಾ ಇಲ್ಲ ಅಂದ್ರೆ ಇದೇ ಕಾರಣ. ಹತ್ತು ವರ್ಷ ಆದ್ರೂ ಪೇಂಟಿಂಗ್ ಇಲ್ಲ, ಇಪ್ಪತ್ತು ವರ್ಷ ಆದ್ರೂ ಬಿಲ್ಡಿಂಗು ನಾಳೆ ನಾಳೆ ಬಿದ್ದೋಗುತ್ತೆ. ಮಳೆ ಬಂದಾಗ ಮಕ್ಕಳು ಆಚೆ ಕುತ್ಕೊಂಡು ಪಾಠ ಕೇಳಬೇಕು.
ಸರ್, ಇದು ಇನ್ನೊಂದು ಏನಂದ್ರೆ, ಈ ಪೇಂಟ್ ಓಡ್ಸೋಕೆ ಯಾವುದೇ ಅನುದಾನ ಇಲ್ವಾ ಸರ್ ಸರ್ಕಾರದಿಂದ?
ಪ್ರತಿ ಒಂದು ಅನುದಾನ ಇದೆ.
ಮತ್ತೆ ಅವ್ರು ಯಾರೋ ಒಬ್ರು ಸಾರ್ ಹೇಳಿದ್ರು ಯಾವುದೇ ಅನುದಾನ ಇಲ್ಲ ಸರ್ ಪೇಂಟ್ ಓಡ್ಸಕ್ಕೆ ಅಂತ.
ಈಗ ಯಾವ್ದು ನಮಗೆ
ಪ್ರತಿ ಒಂದು ಪಂಚಾಯತಿಯಲ್ಲಿ ಪಂಚಾಯತಿಯಲ್ಲಿ ಪಿ ಡಿ ಒ ಮಾಡಿಸ್ಬೇಕು. ಇಲ್ಲಿ ಯಾವ್ದಾದ್ರು ಆರ್ಡರ್ ಇದ್ರೆ ಡೇರಿ ಕಡೆಯಿಂದನೂ ಮಾಡಿಸ್ಬೋದು. ಯಾರು ಹೇಳಿದ್ದು ಇಲ್ಲ ಅಂತ?
ಅವರು ಯಾರು ಸರ್ ಅವರು? ಅವಾಗ್ಲೇ ಬಂದಿದ್ರಲ್ಲ ಒಬ್ರು.
ಪ್ರತಿ ಒಂದು ಅನುದಾನ ಇದೆ.
ಅನುದಾನ ಯಾವ್ದು ಇಲ್ಲ ಸರ್ ಪೇಂಟ್ ಓಡ್ಸಕ್ಕೆ.
ಅಲ್ಲ ಅಲ್ಲ, ಶಾಲೆಗಳಿಗೆ ಬರಲ್ಲ, ಶಾಲೆಗಳಿಗೆ ಯಾವುದೇ ಅನುದಾನ ಬರಲ್ಲ ಶಾಲೆಗಳಿಗೆ.
ನಾ- ನಮ್ಮೂರಲ್ಲಿ ನಮ್ಮ ಪಿ ಡಿ ಒ ಕಡೆಯಿಂದ ಮಾಡಿ ಅದು ಫಂಡ್ ತೆಗ್ದಿರ್ತಾರೆ, ಅದ್ರಲ್ಲಿ ಮಾಡಿಸ್ಕೊಡ್ಲೇಬೇಕು.
ಹಾ, ಅದು ಪಂಚಾಯತಿ ಕಡೆ ಸರ್, ಫೈವ್ ಪರ್ಸೆಂಟ್ ಅಂತ ಇರುತ್ತೆ, ಅದು ಮಾಡ್ಕೋಬೇಕು. ಹೌದು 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 ಹೌದು. ನಮ್ಮ ಶಾಲೆಗಳಿಗೆ ಏನ್ ಬರುತ್ತೆ ಅಂತಂದ್ರೆ ಹನ್ನೆರಡುವರೆ ಸಾವಿರ ಅನುದಾನ ಬರುತ್ತೆ. ಏನಕ್ಕೆ? ನಮ್ಮ ಶಾಲೆಯ ಖರ್ಚು ವೆಚ್ಚಗಳಿಗೆ ಮತ್ತೆ ಟಾಯ್ಲೆಟ್ಸ್ ಮೇಂಟೆನೆನ್ಸ್ ಬಿಟ್ರೆ ಏನು ಬರಲ್ಲ, ಯಾವ್ದು ರೀತಿ ಬರಲ್ಲ.
ಪೇಂಟಿಂಗ್ ಯಾವ್ದು ಇಲ್ಲ ಅಂತೀರಾ ಅದ್ರ? ಹೌದಾ? ಇದಕ್ಕೇನಂತೀರಾ ಸರ್? ಪೇಂಟಿಂಗ್ ಯಾವ್ದು ಅನುದಾನ ಇಲ್ಲ ಅಂತ ಇದ್ದಾರೆ.
ಇಲ್ಲ, ಅದು ಸರ್ಕಾರಕ್ಕೆ ಮುಟ್ಸೋಣ, ಅದು ಸ- ಸರ್ಕಾರಕ್ಕೆ ಮುಟ್ಸ್ಲೇಬೇಕಿದು.
ಖಂಡಿತ
ಯಾಕೆ ಪೇಂಟಿಂಗು ಯಾಕೆ ಬರಲ್ಲ? ಆದ್ರೆ ಗೌರ್ಮೆಂಟ್ ಶಾಲೆ ಆಗಿರ್ಬೇಕು. ಅದಕ್ಕೆ ಗೌರ್ಮೆಂಟ್ ಯಾರ್ದು? ಯಾರಪ್ಪನ ಸೊತ್ತು ಗೌರ್ಮೆಂಟ್?
ಸಾರ್ವಜನಿಕರದು.
ಅಲ್ಲಿಗೆ ಈಗ ಅಸೆಂಬ್ಲಿಯಲ್ಲಿ ಕೂತಿದಾರಲ್ಲ,
ನಮ್ದೊಂದು ಪ್ರಶ್ನೆ ಸರ್, ಏನಂದ್ರೆ ಸರ್ಕಾರದಿಂದ ಒಂದು ಕಟ್ಟಡ ಕಟ್ಟಕ್ಕೆ ಅನುದಾನ ಇದೆ, ಅದ್ರಾಗೆ ಮೇಂಟೆನೆನ್ಸ್ ಪ್ರತಿಯೊಂದ್ರಿಗೂ ಅನುದಾನ, ಆದ್ರೆ ಪೇಂಟ್ಗೆ ಯಾಕೆ ಅನುದಾನ ಇಲ್ಲೋದು ಅನ್ನೋದು?
ಪ್ರತಿಯೊಂದಕ್ಕೂ ಅನುದಾನ ಇದೆ, ಇಲ್ಲ ಅಂತ ಹೇಳಿ ಹೇಳಕ್ಕಾಗಲ್ಲ, ಎಲ್ಲ ಇದೆ. ಮೊದಲಿಗೆ ಆಟದ ಮೈದಾನ ಬೇಕು ಮಕ್ಕಳಿಗೆ. ಈಗ ಒಂದು ಸ್ಪೋರ್ಟ್ಸ್, ಈಗ ಕೆಲವರು ಓದೋದ್ರಲ್ಲಿ ಮುಂದೆ ಇರ್ತಾರೆ, ಕೆಲವರು ಸ್ಪೋರ್ಟ್ಸ್ ಅಲ್ಲಿ ಮುಂದೆ ಇರ್ತಾರೆ. ಮಕ್ಕಳು ಸ್ಪೋರ್ಟ್ಸ್ ಅದಕ್ಕೆ ಒಂದು ಮೈದಾನ ಇಲ್ಲ ಅಂದ್ರೆ ಮಕ್ಕಳು ಯಾವ ತರ ಸ್ಪೋರ್ಟ್ಸ್ ಅಲ್ಲಿ ಮುಂದೆ ಬರಕ್ ಸಾಧ್ಯ? ಮೊದಲು ನಮ್ಮ ಸರ್ಕಾರಿ ಶಾಲೆಗೆ ಒಳ್ಳೆ ಆಟದ ಮೈದಾನ ಬೇಕು, ಒಳ್ಳೆ ಶಾಲೆ ಬೇಕು. ಅದನ್ನ ಉಳಿಸೋ ಪ್ರಯತ್ನ ನಮ್ಮ ಶ್ರೀ ಓಂಕಾರ ಸೇವಾ ಟ್ರಸ್ಟ್ ಕಡೆಯಿಂದ ಮಾಡ್ತೀವಿ, ಮಾಡೇ ತೀರ್ತೀವಿ ಅಂತ ಒಂದು ಮಾತನ್ನ ಹೇಳಿ ಸಭೆಯಲ್ಲಿ ಹೇಳಿ ಹೇಳೋದಕ್ಕೆ ಒಂದು ಇಷ್ಟಪಡ್ತೀನಿ. ನನ್ನ ಎರಡು ಮಾತುಗಳನ್ನ ಮಾತಾಡೋಕ್ಕೆ ಅವಕಾಶ ಅವಕಾಶ ಕೊಟ್ಟಂತ ಗಣ್ಯರಿಗೆ ನನ್ನ.
ಆ ಮರ ಏನಾಗುತ್ತೆ, ಸರಿಯಾಗಿ ಫಲ ಕೊಡಲ್ಲ. ಅದೇ ರೀತಿಯಾಗಿ ಶ್ರೀಯುತ ಮುನಿಯಪ್ಪ ಸರ್ ಅವ್ರು ಹೇಳಿದ್ರು, ಸರ್ಕಾರಿ ಶಾಲೆಯ ಮಕ್ಕಳು ಎಲ್ಲಾ ರೀತಿ ಫೆಸಿಲಿಟೀಸ್ ಇರಬೇಕು.
ನೀವು ಪಂಚಾಯತ್ ಕಡೆಯಿಂದ ಸುಣ್ಣ ಬಣ್ಣ ಅಂತಂದ್ರಲ್ಲ ಸರ್, ಅದಕ್ಕೆ ಯಾವುದೇ ಅನುದಾನ ನಮ್ಮ ಕಡೆ ಬರಲ್ಲ. ಬಿ ಆಫೀಸ್ ಕಡೆ ಇನ್ಫಾರ್ಮ್ ಮಾಡ್ಬೇಕು ನೀವು.
ಓಕೆ ಓಕೆ
ಎಲ್ಲ ಸ್ಕೂಲ್ಗೆ ಬರ್ತದಲ್ಲ ಸರ್, ಸುಣ್ಣ ಬಣ್ಣಕ್ಕೆ ಅಂತ ಹೇಳ್ಬಿಟ್ಟು ಅಂಗನವಾಡಿಗೆ ಬರ್ತದೆ. ನಮ್ಮ ಕಡೆ ಏನಿದ್ರು ಅಡುಗೆ ಕೋಣೆ, ಶೌಚಾಲಯ ಇಂಥದಕ್ಕೆ ಮಾತ್ರ. ಅದು ಒಂದು ನರೇಗಾನಾಗ ಮಾಡ್ಕೋಬೇಕು ಅಷ್ಟೇ. ಬೇರೆ ಸ್ಕೂಲ್ ಕಟ್ಟಡಕ್ಕಾಗಲಿ ಇಲ್ಲ ಮೇಂಟೆನೆನ್ಸ್ಗಾಗಲಿ ಏನು ಯಾವುದೇ ದುಡ್ಡು ಬರಲ್ಲ. ಅದರಿಂದ ನೀವು ಬಿ ಒ ಆಫೀಸಿಗೆ ಒಂಚೂರು ಲೆಟ್ರ್ ಮಾಡ್ಬೇಕು ಸರ್ ನೀವು. ಯಾಕೆ ನಾವು ಹ್ಞೂ.
ಹ್ಮ್.
ಚಪ್ಪಾಳೆ ಬರ್ಬೇಕು ಮಕ್ಕಳಿಂದ. ಸನ್ಮಾನ ಸ್ವೀಕರಿಸಿ ಚಪ್ಪಾಳೆ ಬರ್ಬೇಕು. ಚಪ್ಪಾಳೆ ಬರ್ಬೇಕು ಮಕ್ಕಳು.
ನಮ್ಮ ಪಂಚಾಯತಿ ಕಾರ್ಯದರ್ಶಿಗಳು ನಮ್ಮ ಸರ್ಕಾರಿ ಶಾಲೆ ಕಡೆ ಒಲವು ಕೊಡು ಇನ್ನು ಹೆಚ್ಚಿನ
ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಸರಿಯಾಗಿ ಒಂದು ಒಳ್ಳೆ ಈ ಮಾರ್ಗದಲ್ಲಿ ಹೋಗಲ್ಲ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಹೈಸ್ಕೂಲಲ್ಲಿ ಎಷ್ಟೋ ಜನ ಎಜುಕೇಶನ್ ಇರ್ಲಿ, ರಿಸಲ್ಟ್ ಬರ್ತಾ ಇಲ್ಲ. ಸರ್ಕಾರಿ ಶಾಲೆಗಳಲ್ಲಿ ಟೌನ್ ಅಲ್ಲಿ ಬಿಟ್ರೆ ಹಳ್ಳಿಗಳಲ್ಲಿ ರಿಸಲ್ಟ್ ಬರ್ತಾ ಇಲ್ಲ. ಆ ಒಂದು ಕಾರಣದಿಂದ ಶಾಲೆಗಳು ಕ್ಲೋಸ್ ಆಗ್ತಾ ಇದೆ, ಎಲ್ಲ ಪ್ರೈವೇಟ್ ಸೇರಿಸ್ತಾ ಇದೆ. ಇಲ್ಲ ಅಮ್ಗಾರ್ ಅಮ್ಗಾರಲ್ಲಿ ಅಲ್ಲೊಂದು ಕ್ಲೋಸ್ ಆಗಿದೆ. ನಾನು ಎಂಕ್ವೈರಿ ಮಾಡಿ ನಮ್ಮ ಬುರುಡುಗುಂಟೆ ಪಕ್ಕದಲ್ಲೇ ಮರೂಪಲ್ಲಿ ಅಲ್ಲೂ ಸ್ಟ್ರೆಂತ್ ಇಲ್ಲ, ಎಲ್ಲ ಪ್ರೈವೇಟ್ಗೆ ಹೋಗ್ತಾ ಇದೆ, ಗೌರ್ಮೆಂಟ್ ಶಾಲೆಯಲ್ಲಿ ಅಲ್ಲ. ಆ ಒಂದು ಉದ್ದೇಶದಿಂದ ಏನಾದ್ರೂ ಮಾಡಬೇಕು ನಮ್ಮ ಟ್ರಸ್ಟ್ ಕಡೆಯಿಂದ. ನಮ್ಮ ಗರುಡ ಮಾಧ್ಯಮ, ಗರುಡ ನ್ಯೂಸ್ ಚಾನಲ್ ಇದೆ, ಗರುಡ ನ್ಯೂಸ್ ಚಾನಲ್ ಕಡೆಯಿಂದ ಏನಾದ್ರೂ ಮಾಡಬೇಕು, ಒಂದು ಹೊಸ ರೀತಿಯಲ್ಲಿ ವಿಭಿನ್ನ ಶೈಲಿಯಲ್ಲಿ ಮಾಡ್ಬೇಕಂತ ಒಂದು ಒಬ್ಬ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಒಬ್ರು ಇದ್ದಾರೆ, ವೆಂಕಟರಮಣಪ್ಪ ಅಂತ ಹೇಳ್ಬಿಟ್ಟು. ಅವರು ರೈತ ಸಂಘ ಅಧ್ಯಕ್ಷರು ಹಾಗೂ ಅಲ್ಲಿ ಮಕ್ಕಳ ಸಂಘ ಅಧ್ಯಕ್ಷರು. ಅವರು ಈ ತರ ವಿಭಿನ್ನ ಶೈಲಿಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಮಾಡ್ತಾ ಇರ್ತಾರೆ. ಈ ಪೊಲೀಸ್ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆ ಸಹಕಾರದಿಂದ ಅವರ ಮಾರ್ಗದರ್ಶನದಲ್ಲಿ ಅವರು ಒಂದು ಕಾರ್ಯಕ್ರಮಕ್ಕೆ ಭೇಟಿ ಕೊಟ್ಟಿದ್ದೆ. ಅಲ್ಲಿ ನನಗೆ ಅವರ ಒಂದು ಐಡಿಯಾ ಮೇಲೆ ಇವಾಗ ಈ ತರ ಸ್ಟಾರ್ಟ್ ಮಾಡಿದ್ದೀವಿ. ಏನಪ್ಪ ಉದ್ದೇಶ ಅಂದ್ರೆ, ಪ್ರೈವೇಟ್ ಅಲ್ಲೇ ಓದವ್ರೆ ಏನೋ ಫಾರಿನ್ಗೆ ಹೋಗ್ಬೇಕು, ಪ್ರೈವೇಟ್ ಅಲ್ಲಿ ಓದವ್ರೆ ಇಂಜಿನಿಯರ್ ಆಗ್ಬೇಕು, ಪ್ರೈವೇಟ್ ಅಲ್ಲಿ ಓದಿರೋರೇ ಡಾಕ್ಟರ್ ಆಗ್ಬೇಕಂತ ಏನಿಲ್ಲ. ಇವಾಗ ನೋಡ್ತೀವಿ, ಒಬ್ಬ ಸಬ್ ಇನ್ಸ್ಪೆಕ್ಟರ್, ಒಬ್ಬ ಡಿ ಸಿ ಆಗ್ಬೋದು, ಒಬ್ಬ ಎಸ್ ಪಿ, ಅವರೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿರೋರು.
ಬನ್ನಿ ಫಸ್ಟ್. ಚಪ್ಪಾಳೆ ಬರ್ಬೇಕು. ಆ ಕಡೆ ಹೋಗೋ ಗಗನ್.
ತಗೊಳ್ಳು.
ಮಹೇಶ್.
ಯವ್ವ.
ಸರ್ ನಮಸ್ಕಾರ. ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಓಂಕಾರ ಸೇವಾ ಟ್ರಸ್ಟ್ ವತಿಯಿಂದ, ಆ, ಪೊಲೀಸ್ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆ ಸಹಕಾರದೊಂದಿಗೆ. ಏನ್ ಸರ್ ನಿಮ್ಮ ಕಾನ್ಸೆಪ್ಟ್ ಈ ಕಾರ್ಯಕ್ರಮ?
ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಜ್ಯ ಸರ್ಕಾರ ಗೌರ್ಮೆಂಟ್ ಶಾಲೆಗಳನ್ನೇ ಮರಿತಾ ಇದೆ. ಯಾವ ಥರ ಮರಿತಾ ಇದೆ ಅಂದರೆ, ಈಗ ಶಿಡ್ಲಘಟ್ಟ ತಾಲೂಕು ತಲಕಾಯಲಬೆಟ್ಟ ಗ್ರಾಮಕ್ಕೆ ಬಂದಿದ್ದೀವಿ. ಶಾಲೆಯನ್ನು ನೋಡಿದ ತಕ್ಷಣ ನಮಗೆ ಬಹಳ ನೋವಾಗುತ್ತೆ. ಶಿಕ್ಷಕರು ಶಾಲೆಯಲ್ಲಿ ಪಾಠ ಮಾಡೋದಕ್ಕೂ ಭಯ ಪಡ್ತಾ ಇದ್ದಾರೆ. ಹಾಗೂ ಮಕ್ಕಳನ್ನು ತಂದೆ ತಾಯಿ ಮಕ್ಕಳನ್ನ ಶಾಲೆಗೆ ಕಳ್ಸೋದಕ್ಕೂ ಸ್ವಲ್ಪ ಭಯ ಪಡ್ತಾ ಇದ್ದಾರೆ. ಯಾಕೆ ಭಯ ಪಡ್ತಾ ಇದ್ದಾರೆ ಅಂದರೆ, ಶಾಲೆಯಲ್ಲಿ ಬಹಳಷ್ಟು ಬಿರುಕು ಬಿಟ್ಟು ಬಿಲ್ಡಿಂಗೇ ಬೀಳ್ತಾ ಇದೆ. ಅದನ್ನು ನಮ್ಮ ರಾಜ್ಯ ಸರ್ಕಾರ ಆಗ್ಬೋದು, ನಮ್ಮ ತಾಲೂಕು ಅಧ್ಯಕ್ಷರುಗಳಾಗ್ಬೋದು, ನಮ್ಮ ಶಾಸಕರಾಗ್ಬೋದು, ಯಾರೂ ಇದನ್ನು ಗಮನಕ್ಕೆ ತಗೊಂಡಿಲ್ಲ ಅನಿಸ್ ಅನಿಸುತ್ತೆ. ಯಾಕಂದರೆ ಅಧಿಕಾರಿಗಳು ಇದನ್ನು ಗಮನಕ್ಕೆ ತಗೊಂಡಿದ್ರೆ ಶಾಲೆ ಈ ಮಟ್ಟಕ್ಕೆ.